ಶಿಕ್ಷಣಕ್ಕೆ ಕೊಟ್ಟಿರ್ತಕ್ಕಂಥ ಹಲವಾರು ವಿಚಾರ ತಾವು ನೋಡ್ತಾ ಇದ್ದೀರಿ ನೀವು. LKGಯಿಂದ ಹಿಡಿದು SSLC ವರೆಗೂ ಕೂಡ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವಂಥದ್ದು ನಮ್ಮ ರಾಜ್ಯ ಸರ್ಕಾರ ಕೊಡುವಂಥದ್ದು. ಆ ರಾಜ್ಯ ಸರ್ಕಾರ ಕೊಡುವಲ್ಲಿ ಯಾರೇ ಬಡವ ಬಲ್ಲಿಗ ಅನ್ನುವಂಥ ತಾರತಮ್ಯ ಶಿಕ್ಷಣದಲ್ಲಿ ಬರಬಾರದು ಅನ್ನುವಂಥ ವಿಚಾರದಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಸಮವಸ್ತ್ರವನ್ನು ಕೊಡುವಂಥದ್ದಿರ್ಬೋದು, ಪಠ್ಯ ಪುಸ್ತಕಗಳನ್ನು ಕೊಡುವಂಥದ್ದಿರ್ಬೋದು, ಬಿಸಿ ಊಟವನ್ನು ಕೊಡುವಂಥದ್ದಿರ್ಬೋದು, ಶೂ ಚಪ್ಪಲಿಯನ್ನು ಕೊಡುವಂಥದ್ದಿರ್ಬೋದು, ಹೀಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮುಖಾಂತರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಇವತ್ತು ನಮ್ಮ ಸರ್ಕಾರ ಕೊಡ್ತಾ ಇದೆ ಅನ್ನೋ ಮಾತನ್ನ ಬಹಳ ಹೆಮ್ಮೆಯನ್ನು ಕೂಡ ಹೇಳಕ್ಕೆ ಬಯಸ್ತೇನೆ ನಾನು. ಹೀಗೆ ಇವತ್ತು ಶಿಕ್ಷಣದಿಂದ ಮಾತ್ರ ದೇಶವನ್ನ ಕಟ್ಟಬಲ್ಲಿವಿ, ದೇಶವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭದ್ರತೆಯನ್ನು ನಾವು ಮಾಡಬಲ್ಲಿವಿ ಅನ್ನಂಥ ಸಂಗತಿ ಅನೇಕ ಹಿರಿಯರು ಮಹನೀಯ ಮಹಾತ್ಮರು ಏನು ಕೊಟ್ಟಿದ್ದಾರೋ ಅದನ್ನು ನಾವೆಲ್ಲರೂ ಕೂಡ ಶಿಕ್ಷಣಕ್ಕೆ ನಮ್ಮ ಮಕ್ಕಳಾಗಲಿ ಯಾರದೇ ಮಕ್ಕಳಾಗಲಿ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ದೇಶದಲ್ಲಿ ಅನೇಕ ರೀತಿಯ ಅನಾಚಾರ ಅತ್ಯಾಚಾರಗಳನ್ನ ದೂರ ಇಟ್ಟು ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂಥ ಯಾವುದೇ ಜಾತಿಯ ಕಲಹ ಇಲ್ಲದೇ ನಾವೆಲ್ಲರೂ ಕೂಡ ಒಂದಾಗಿ ನಮ್ಮ ದೇಶವನ್ನ ಭದ್ರತೆಯನ್ನ ಮಾಡ್ತಕ್ಕಂಥ ಸಂದರ್ಭವನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಹೀಗೆ ಇವತ್ತು ನಾನು ಮೊನ್ನೆ ನಮ್ಮ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಇವತ್ತು ನಮ್ಮ ವಿಧಾನಸಭಾ ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ನಮ್ಮ ಇವತ್ತೇನು ಮೊನ್ನೆ ನಡೆದಿರ್ತಕ್ಕಂಥ ಏನು ಅಮೆರಿಕದಲ್ಲಿ ನಡೆದಿರ್ತಕ್ಕಂಥ ಶೃಂಗ ಸಭೆ ಏನಿತ್ತು, ಜಗತ್ತಿನ 100 ದೇಶಗಳು ಭಾಗವಹಿಸ್ತಕ್ಕಂಥ ಶೃಂಗ ಸಭೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ನಾವು 12 ಜನ ಶಾಸಕರು ಮತ್ತು MLCಗಳು ಭಾಗವಹಿಸಿದ್ದಾರೆ. ಆ ಸಭೆಯಲ್ಲಿ 4 ದಿನ ನಡೀತಕ್ಕಂಥ ಶೃಂಗ ಸಭೆಯಲ್ಲೂ ಕೂಡ ಅಂದಿನ ಬಹಳ ಮಹತ್ವವಾಗಿರ್ತಕ್ಕಂಥ ವಿಚಾರಗಳು ಇವತ್ತು ಪ್ರಸ್ತಾಪ ಆಗಿದೆ. ಜಗತ್ತಿನಲ್ಲಿ ನಾನಾ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ಶಾಸಕರು MLCಗಳು ಒಂದೇ ಒಂದು ಮಾತನಾಡಿ ಕೊನೆಗೊಳಿಸುವಂತ, ಯಾವುದೇ ರಾಜಕೀಯ ಪಕ್ಷವಾಗಲಿ ಯಾವುದೇ ದೇಶ ಆಗಲಿ ಏನೇ ಇರಲಿ, ಇಡೀ ಜಗತ್ತಲ್ಲಿ ಕೂಡ ನಾವೆಲ್ಲರೂ ಒಂದಾಗಬೇಕಾಗತ್ತೆ, ಇರ್ತಕ್ಕಂಥ ಭದ್ರತೆಯನ್ನು ಮಾಡ್ಬೇಕಾಗತ್ತೆ. ಅನೇಕ ರೀತಿಯ ಅನಾಚಾರ ಅತ್ಯಾಚಾರಗಳು ಮತ್ತು ಅನೇಕ ಕಡೆ ಯುದ್ಧಗಳು ನಡೀತಾ ಇದ್ದವು. ಆ ಯುದ್ಧದಲ್ಲಿ ಕೂಡ ಅನೇಕ ಜನರು ಅಮಾಯಕರು ಸಾಯುವಂತಹದ್ದು, ಸಣ್ಣ ಸಣ್ಣ ಕಂದಮ್ಮಗಳು ಸಾಯುವಂತಹದ್ದು, ಇದು ಆಗ್ಬಾರ್ದು. ಇದು ಆಗ್ಬಾರ್ದು ಅಂತಂದ್ರೆ ಎಲ್ಲ ಒಂದ್ ಕಡೆ ನಾವು ಶಿಕ್ಷಣದ ಕೊರತೆಯಿಂದ ಆಗತ್ತೆ ಅನ್ನೋ ಗೊತ್ತಿಲ್ಲ. ಆ ರೀತಿಯಲ್ಲಿ ಇವತ್ತು ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ನಾವು ಒಳ್ಳೆಯ ಶಿಕ್ಷಣವನ್ನು ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ಇಡೀ ಜಗತ್ತು ಕೂಡ ನೆಮ್ಮದಿಯ ಬದುಕನ್ನ ಕಾಣಕ್ಕೆ ಸಾಧ್ಯ ಆಗತ್ತೆ ಅನ್ನೋಂಥ ಮಾತು ಅಂದಿನ ಜಗತ್ತಿನಲ್ಲಿ ನಡೆದಿರ್ತಕ್ಕಂಥ ಶೃಂಗ ಸಭೆಯಲ್ಲಿ ಪ್ರಸ್ತಾಪ ಆಗಿರುವಂತಹ. ಹೀಗೆ ಇವತ್ತು ನಮ್ಮ ದೇಶ ಯಾವುದೇ ರಾಷ್ಟ್ರಕ್ಕೂ ಕೂಡ ಹಿಂದೆ ಇಲ್ಲ. ನಮ್ಮ ದೇಶ ಇಡೀ ವಿಶ್ವದಲ್ಲೇ ಮುಂದೆ ಬಂದಿದೆ, ಮುಂದೆ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ನಮ್ಮ ನಿಮ್ಮೆಲ್ಲ ಎಲ್ಲರೂ ಕೂಡ ಏನಿದೆಯೋ ಆ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಬೇಕಾದ್ರೆ ನಾವೆಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ನಮ್ಮ ದೇಶ ಇನ್ನೂ ಹೆಚ್ಚಿನ ರೀತಿಯ ಅಭಿವೃದ್ಧಿಯನ್ನ ಭದ್ರತೆಯನ್ನ ಕಾಣಲು ಸಾಧ್ಯ ಆಗತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ನಮ್ಮ ಪೂರ್ವಜರಿಗೆ ಮಹಾತ್ಮ ಗಾಂಧಿರಂತ ಅನೇಕ ಮುತ್ಸದ್ದಿಗಳಿಗೆ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸಿ, ನಮ್ಮ ಎಲ್ಲ ಅಧಿಕಾರಿಗಳಿರ್ಬೋದು, ಶಿಕ್ಷಕ ಶಿಕ್ಷಕಿಯರಿರ್ಬೋದು, ಎಲ್ಲ ಸಾರ್ವಜನಿಕರು ಇರ್ಬೋದು, ಸಂಘ ಸಂಸ್ಥೆಯ ಸ್ನೇಹಿತರು ಇರ್ಬೋದು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅನೇಕ ಬೇರೆ ಬೇರೆ ಶಾಲೆಗಳಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ 79ನೆಯ ನಾಡಿನ ದೇಶದ ಸ್ವತಂತ್ರೋತ್ಸವ ಶುಭಾಶಯ ಕೋರಿ, ಅಧ್ಯಕ್ಷರು, ಎಲ್ಲ ಸದಸ್ಯರು, ಎಲ್ಲ ಸಾರ್ವಜನಿಕರು ಮತ್ತೊಮ್ಮೆ ಈ ಒಂದು ಸ್ವತಂತ್ರೋತ್ಸವದ ಶುಭಾಶಯ ಕೋರಿ ನನ್ನ ಒಂದು ಮಾತನ್ನು ಮುಗಿಸ್ತೇನೆ.
ನಿಮ್ಮ ಮಕ್ಕಳು ಬರಲ್ಲ ಬಂದಾರ?
ಜೈ ಹಿಂದ್.
79ನೇ ಸ್ವಾತಂತ್ರ್ಯೋತ್ಸವದ ಶುಭ ಸಂದೇಶವನ್ನು ನೀಡಿರ್ತಕ್ಕಂಥ ನಮ್ಮೆಲ್ಲ ನೆಚ್ಚಿನ ಶಾಸಕರಾಗಿದ್ದ ಶ್ರೀಯುತ ಭೀಮಣ್ಣ ನಾಯ್ಕ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದ ಅರ್ಪಿಸ್ತಾ, ಮಾನ್ಯ ಸಾಹೇಬ್ರವರು ಎಲ್ಲ ವಿದ್ಯಾರ್ಥಿಗಳಿಗೂ ಇವತ್ತಿನ ದಿವಸ ಒಂದು ಚಾಕ್ಲೇಟ್ ನೀಡುವುದರ ಮುಖೇನ ಎಲ್ಲ ವಿದ್ಯಾರ್ಥಿಗಳಿಗೆ ಖುಷಿ ನೀಡಲಿಕ್ಕಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಪರವಾಗಿ, ಸಿದ್ದಾಪುರ ಸಮಸ್ತ ನಾಗರಿಕ ಪರವಾಗಿ, ಎಲ್ಲ ಹಿರಿಕಿರಿಯ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು, ಶಿಕ್ಷಕ ಬಂಧುಗಳು ಎಲ್ಲರೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದಗಳ ಅರ್ಪಿಸ್ತಿದ್ದಾರೆ. ಹಾಗೆ ಎಲ್ಲ troop leaders, troop leaders, please come. ಬರ್ಬೇಕಲ್ಲ, ಟ್ರೂಪ್ ಲೀಡರ್ಸ್ ಬನ್ನಿ. ಫಸ್ಟ್ ನಾವು ಟ್ರೂಪ್ ಲೀಡರ್ಸ್ ಬನ್ನಿ.
ಗ್ರೂಪ್ ಲೀಡರ್ ಮಾತ್ರ ಸಾಲಲ್ಲಿ ಬರಬೇಕು. ದಯಮಾಡಿ ಗ್ರೂಪ್ ಲೀಡರ್ ತಮ್ಮ ಟೀಮಲ್ಲಿ ಕರ್ಕೊಂಡು ಒಬ್ಬೊಬ್ಬರು ಒಂದೊಂದೇ ಟೀಮ್ ಬರಬೇಕು. ರವಿ ನಾಯ್ಕ್ರ, ರವಿ ನಾಯ್ಕ್ರ, ಕಂಟ್ರೋಲ್.